ಎಸ್ ವೀಕ್ಷಕರೇ, ಮಸಣದ ಹೂ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. 80ರಿಂದ 90ರ ದಶಕದವರೆಗೆ ನಟಿಯಾಗಿ ಬಹಳ ಹೆಸರನ್ನು ಮಾಡಿದಂಥವರು. ಆದರೆ ಅದಕ್ಕೂ ಅತಿಯಾದಂತಹ ಹೆಸರು ಕನ್ನಡ ಅನ್ನುವಂಥ ವಿಚಾರಕ್ಕೆ, ಕನ್ನಡದ ಸ್ಪಷ್ಟತೆ, ಕನ್ನಡದ ಭಾಷೆಯನ್ನು ಬಳಸುವಂಥ ವಿಚಾರಕ್ಕೆ ಅತಿ ಹೆಚ್ಚು ಹೆಸರು ಮಾಡಿದಂಥ ಅಪರ್ಣ ಅವರು ಒಂದು ನಮ್ಮ ಜೊತೆ ಇಲ್ಲ. ಅವರ ಅಗಲಿಕೆ ಏನು ಇಡೀ ಕನ್ನಡ ಚಿತ್ರರಂಗಕ್ಕೆ ಹಾಗೆ ಎಲ್ಲ ಏನು ಕರ್ನಾಟಕಕ್ಕೆ ಒಂದು ನೋವನ್ನು ಉಂಟು ಮಾಡಿದೆ. ಅದೇ ರೀತಿ ಈಗಾಗಲೇ ಅವರ ಏನು ಪಾರ್ಥಿವ ಶರೀರ ಏನು ಬನಶಂಕರಿಯ ಶಾಂತಿವನ ಚಿತಾಗಾರಕ್ಕೆ ಬಂದು ಅಂತಿಮ ಸಂಸ್ಕಾರ ಕೂಡ ಮುಗಿದಿದೆ. ಆ ನಿಟ್ಟಿನಲ್ಲಿ ನನ್ನ ಜೊತೆ ಈಗ ಜಿಮ್ ರವಿ ಅವರಿದ್ದಾರೆ. ಸರ್, ಮೊದಲನೇದಾಗಿ ಅಪರ್ಣ ಅವರ ಜೊತೆಗಿನ ಒಡನಾಟದ ಬಗ್ಗೆ ಅವರನ್ನು ನೆನೆಸ್ಕೊಂಡಾಗ ಏನು ಅನಿಸುತ್ತೆ ಸರ್?
ತುಂಬ ದುಃಖ ಆಗುತ್ತೆ. ಇವತ್ತು ಕನ್ನಡ ಚಿತ್ರರಂಗ ಆಗ್ಬೋದು, ನಾಡಿನ ಜನತೆಗಾಗ್ಬೋದು, ಎಸ್ಪೆಷಲಿ ಮುಖ್ಯವಾಗಿ ಅಂದರೆ ಕನ್ನಡ ಭಾಷೆಗಾಗ್ಬೋದು, ತುಂಬ ದುಃಖ ಅಂತ ದಿವಸ. ಕಾರಣ ಇಷ್ಟೇ, ಅಪರ್ಣ ಅಂದರೆ ಅವರ ನಡೆ ನುಡಿ ಮಾತು, ಕನ್ನಡದ ಬಗ್ಗೆ ಅವ್ರಿಗಿದ್ದಂಥ ಒಂದು ಕಾಳಜಿ ಆಗ್ಬೋದು. ಅವ್ರು ಬಂದು ನಮ್ಮ ಹತ್ರ ಮಾತಾಡಿದಾಗ ಒಂದು 10 ನಿಮಿಷ ಮಾತಾಡಿದ್ರೆ ಮತ್ತೆ ಅವ್ರು ಹೋದ್ಮೇಲೆ ಅರ್ಧ ಗಂಟೆ ಬೇಕು ನಾವು ಮತ್ತೆ ವಾಪಸ್ ಬರೋಕ್ಕೆ. ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾಯಿದ್ರು. ಅವ್ರ ಮಾತೇ ಒಂದು ಚಂದ, ಅವ್ರು ನೋಡೋದೇ ಒಂದು ಚಂದ, ಅವ್ರು ಖುಷಿಯಾಗಿತ್ತು. ನನ್ನ ಅವ್ರ ಒಡನಾಟ ಅಂದರೆ ಬಿಗ್ ಬಾಸಲ್ಲಿ ನಾನು ಸೀಸನ್ 6ಲ್ಲಿದ್ದೆ. ಆವಾಗ ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರ್ಕೊಂಡೋಗಿದ್ರು. ಆವಾಗ ತುಂಬ ಆತ್ಮೀಯವಾಗಿ ಅವ್ರ ಜೊತೆ ಒಂದು ಎಪಿಸೋಡಲ್ಲಿ ಭಾಗವಹಿಸಿದ್ದೆ. ಅದರಲ್ಲಿ ಇದು ಮಜಾ ಟಾಕೀಸಲ್ಲಿ ವರಲಕ್ಷ್ಮಿ ಅಂತೇಳಿ ಒಂದು ಕ್ಯಾರೆಕ್ಟರ್ ಯಾವಾಗಲೂ ಟೀಸ್ ಮಾಡೋದು ಎಲ್ಲರೂ, ಸೃಜನ್ ಲೋಕೇಶ್ ಆಗ್ಬೋದು, ಎಲ್ಲರೂ ಟೀಸ್ ಮಾಡ್ತಾಯಿರ್ತಾರೆ. ಸೊ ನಾನು ಒಂದು ಎಂಟ್ರಿ ಕೊಟ್ಟು ವರಲಕ್ಷ್ಮಿ ಇವತ್ತಿನ ನನ್ನವಳು, ನಮ್ಮ ಕಡೆ ನಮ್ಮ ಹುಡುಗಿ ಅಂದ್ಬಿಟ್ಟು ಅವ್ರಿಗೆ ನಾನು ಟೀಸ್ ಮಾಡ್ತೀನಿ. ಸೊ ಅವ್ರ ಜೊತೆ ಇದ್ದಿದ್ದೇ ಒಂದು ಭಾಗ್ಯ, ಪುಣ್ಯ ಅಷ್ಟೆ.
ಎಸ್ ಸರ್, ಅವರ ಒಡನಾಟದ ಬಗ್ಗೆ ಹೇಳಿದ್ರಿ. ಅಂದರೆ ಅವರು ಕನ್ನಡಕ್ಕೆ ಅಂದರೆ ಕರ್ನಾಟಕಕ್ಕೆ ಎರಡಕ್ಕೂ ಅತಿಯಾದಂತಹ ಒಂದು ಸೇವೆ ಸಲ್ಲಿಸಿ, ಅದರಲ್ಲೂ ವಿಶೇಷವಾಗಿ ಏನು ಸರ್ಕಾರಿ ಕಾರ್ಯಕ್ರಮಗಳು ಅಂದರೆ ಅವ್ರು ಇರ್ತಿದ್ರು. ಸೊ ಆಕಾಶವಾಣಿ ಇರ್ಬೋದು, DD ಚಂದನ ಇರ್ಬೋದು, ಎಲ್ಲ ಕಡೆ ಅಂದರೆ ಸಿನಿಮಾ ರಂಗದಲ್ಲೂ ಕೂಡ ಸಾಕಷ್ಟು ಹೆಸರು ಮಾಡಿ ಹೋದಂಥವ್ರು. ಸೊ ಕನ್ನಡ ಅಂದರೆ ಅಪರ್ಣ ಅನ್ನುವಂತಹ ಒಂದು ಹೆಗ್ಗಳಿಕೆ ಅವರದ್ದು. ಸೊ ಆ ಕನ್ನಡದ ವಿಶೇಷವಾದ ಪ್ರೀತಿ ಬಗ್ಗೆ ಏನು ಹೇಳ್ತೀರಾ?
ಅದನ್ನು ನಾವು ಬೆಳೆಸ್ಕೋಬೇಕು ಸರ್. ಯುವಕರಿಗಾಗ್ಬೋದು, ಯುವ ಜನಾಂಗಕ್ಕಾಗ್ಬೋದು, ಇನ್ನೂ 10 ಹಲವು ಅನೇಕ ವರ್ಷಗಳಾಗೋಷ್ಟನ್ನು ಕನ್ನಡ ಪ್ರೇಮನ, ಕನ್ನಡತನವನ್ನು ಬಿಟ್ಟೋಗಿದ್ದಾರೆ. ನಿಜವಾಗ್ಲೂ ಅವರೊಂದು ಗ್ರಂಥಾಲಯ ಅಂದರೆ ತಪ್ಪಾಗಲಾರ್ದು. ಅವರನ್ನೆಲ್ಲ ಯುವಕರು ಈಗ ಬರೋ ಹೊಸ ಪೀಳಿಗೆಯವರು ಅನುಸರಿಸೋದು ತುಂಬ ಒಳ್ಳೆಯದು. ಯಾಕೆಂದರೆ ಶಾಶ್ವತವಾಗಿ ಮೆಟ್ರೋ ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ಅವ್ರ ಹೆಸರು ಶಾಶ್ವತವಾಗಿರ್ತದೆ. ಅವ್ರ ಧ್ವನಿ ನೀವು ಕೇಳ್ಬೋದು. ಅದೇ ರೀತಿಯಾಗಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಅವರು ಮುಂಚೂಣಿಲಿ ಇರ್ತಾಯಿದ್ರು. ಅವರು ಇಲ್ಲಿ ತನಕ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ಸಿನಿಮಾ ನಟಿ. ನಿಜವಾಗ್ಲೂ ಅವರು ಒಡನಾಟ ಇಟ್ಕೊಂಡಂಥ ನಾವೇ ಧನ್ಯವಂತರು, ಪುಣ್ಯವಂತರು. ನಾನು ಒಂದ್ಸತಿ ಗೋವಾಗೆ ಹೋಗಿದ್ದಾಗ, ಗೋವಾದಿಂದ ಬೆಂಗಳೂರು ಬರ್ತಾ ಯಲ್ಲಾಪುರದ ಫಾರೆಸ್ಟ್ ಒಳಗಡೆ ಒಂದ್ಸತಿ ಅವ್ರ ಕಾರು ಟೈರ್ ಪಂಚರ್ ಆಗಿರ್ತದೆ. ಸೊ ನಾನು ಸಡನ್ನಾಗಿ ಅಲ್ಲಿ ಹೋಗ್ತೀನಿ. ಸೊ ಟೈರೆಲ್ಲ ಪಂಚರೆಲ್ಲ ಹಾಕ್ಕೊಂಡು ಜೊತೆ ಜೊತೆ ಇದ್ದಾಗ ಅವರು ತುಂಬ ಧನ್ಯವಾದ ಅಂತಾರೆ. ನಾನು ಧನ್ಯವಾದ ಬೇಡ ಮೇಡಮ್, ಒಂದು ಹಾಡು ಹೇಳಿ ಅಂತೇಳಿ ಒಂದು ಹಾಡು ಹೇಳಿಸ್ಕೊಂಡು ಖುಷಿ ಖುಷಿಯಾಗಿದ್ದಂಥ ದಿವಸ ಅದನ್ನು. ತುಂಬ ಖುಷಿಯಾಗುತ್ತೆ. ಅವ್ರ ಜೊತೆ ಇದ್ದಂಥ ಫೋಟೋ ಕೂಡ ನಾನು ಆವಾಗಲೇ ಶೇರ್ ಮಾಡಿದ್ದೀನಿ ಎಲ್ಲರಿಗೂ.
ಅವ್ರ ಜೊತೆ ಇದ್ದಂಥ ಫೋಟೋನ ನೋಡಿ ತುಂಬ ಖುಷಿಯಾಗಿ ಶೇರ್ ಮಾಡ್ಕೊಂಡ್ವಿ. ನಿಜವಾಗ್ಲೂ ತುಂಬ ಬೇಸರ ಆಗ್ತದೆ. ಭಗವಂತ ದುಃಖನ ಭರಿಸೋ ಶಕ್ತಿ ಅವ್ರ ಫ್ಯಾಮ್ಲಿಗೆ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಸರ್ ಚಾಮುಂಡೇಶ್ವರಿ.
ಸರ್, ಅವರ ಅನಾರೋಗ್ಯದ ಬಗ್ಗೆ ತಮ್ಗೆ ತಿಳಿದಿತ್ತಾ ಅಂತ? ಯಾಕೆಂದರೆ ಇದು ಕ್ಯಾನ್ಸರ್ ರೋಗ ಬಹಳ ಕಾಡುವಂಥ ರೋಗ.
ಇಲ್ಲ ಸರ್, ಖಂಡಿತ ಖಂಡಿತ ಅದು ಯಾರಿಗೂ ತಿಳಿದಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ನಾವು ಎಷ್ಟು ಯಾವಾಗ ಸಿಕ್ಕಿದ್ರು ನಗ್ನಗ್ತಾ ನಗುನ್ ಮಾತ್ರ ನಮಗೆ ಕೊಡ್ತಾಯಿದ್ರು. ಸೊ ಎಷ್ಟೇ ದುಃಖನ ಅವರು ಹೊಟ್ಟೆಲಿ ಇಟ್ಕೊಂಡು ಮಾಡ್ತಾಯಿದ್ರು. ನಿಜವಾಗ್ಲೂ ಈ ಒಂದು ದುಃಖನ ಬರ್ಸೋಕೆ ಅವ್ರ ಕುಟುಂಬ ಕೊಡಲಿ ಅಂತ ಕೇಳ್ಕೊತೀನಿ sir.
Thank you. S ವೀಕ್ಷಕರೇ, ಇದಾಗಿತ್ತು ಜಿಮ್ ರವಿ ಅವರ ಮಾತು. ಏನು ಅಪರ್ಣ ಅವರ ವಿಧಿವಶರಾದ ನಂತರ ಈ ಒಂದು ದುಃಖ ಭರಿಸುವ ಶಕ್ತಿ ಅವರ ಕುಟುಂಬಕ್ಕೆ ಹಾಗೆಯೇ ಅವರ ಸಂಬಂಧಿಕರಿಗೆಲ್ಲರಿಗೂ ಕೊಡಲಿ ದೇವರು.